ಹಾಯ್ ನಿತ್ಯ.
Hi, Hare Krishna. Hi, hello, welcome back to Ammaji Silks. ನಾನು ನಿಮ್ಮ ನಿತ್ಯ ಗಣೇಶ್.
ಇವತ್ತೇನು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಸೀರೆ ತಂದಿದೆಯಲ್ಲ?
ಹೌದು, ಇದು ಸೆಮಿ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಇದು ತುಂಬಾ ಫೇಮಸ್ ಆಗಿದೆ ಇವಾಗ ಈ ಸ್ಯಾರಿ.
ಏನಕ್ಕೆ ಫೇಮಸ್ ಆಯ್ತು?
ಏನಕ್ಕೆ ಅಂದ್ರೆ ಇದು ಅಂಬಾನಿ ಸರ್ ಅವ್ರ ಮಗನ್ ಮದ್ವೆಲಿ ಯಾರೋ VIP ಈ ಸ್ಯಾರಿ ವೇರ್ ಮಾಡಿದ್ರಂತೆ. ಆ VIP name ಗೊತ್ತಿಲ್ಲ. ಸೊ ಗಾಯ್ಸ್, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನೇಮ್ ನ ಕಮೆಂಟ್ ಮಾಡಿ. ಸ್ಯಾರಿ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಅಲ್ವಾ?
ಇದು ಒಳ್ಳೆ ರೈನ್ಬೋ ಸ್ಯಾರಿ ತರ ಇದೆಯಲ್ವಾ?
ಹೌದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಪಿಂಕ್ ಇದೆ, ಗ್ರೀನ್ ಇದೆ, ಗೋಲ್ಡ್ ಇದೆ, ಆಮೇಲೆ ಪಿಂಕ್ ಬಾರ್ಡರ್ ತುಂಬಾ ಗ್ರ್ಯಾಂಡ್ ಆಗಿದೆ.
ಬಾರ್ಡರ್ ಇದೆ. ಗ್ರ್ಯಾಂಡ್ ಆಗಿದೆ, ಹೌದು.
ಅಲ್ವಾ?
ಹೌದೌದು.
ಓಕೆ, ಮತ್ತೆ ಪಲ್ಲು ಯಾವ ತರ ಇದೆ?
ಪಲ್ಲುನು ಗ್ರ್ಯಾಂಡ್ ಆಗೇ ಇದೆ ನಿಮ್ಗೆ.
ಪಲ್ಲುನು ಗ್ರ್ಯಾಂಡ್ ಆಗಿ ಬರುತ್ತೆ.
ಗ್ರ್ಯಾಂಡ್ ಆಗಿ ಬರುತ್ತೆ.
ಅಂದ್ರೆ ಏನು ಟ್ರೆಂಡ್, VIP ಯಾರೋ ವೇರ್ ಮಾಡಿದ್ರು, ಅದಕ್ಕೆ ಇದು ಟ್ರೆಂಡ್ ಅಲ್ಲಿ ಬಂದಿದೆ ಇವಾಗ, ಅಲ್ವಾ?
ಹೌದೌದು.
ತುಂಬಾ ಡಿಮ್ಯಾಂಡ್ ಅಲ್ಲೂ ಇದೆ ಸೀರೆ.
ಹಾ, ಬ್ಲೌಸ್ ಆಲ್ಸೋ ಕಾಂಟ್ರಾಸ್ಟ್ ಇದೆ ನಿಮ್ಗೆ. ಇದು ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಬ್ಲೌಸ್. ಇದು ಸ್ಯಾರಿಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ. ಇದು ಬ್ರೊಕೆಟ್ ಬ್ಲೌಸ್ ಆಗಿರೋದ್ರಿಂದ ಸ್ಯಾರಿನೂ ಗ್ರ್ಯಾಂಡ್ ಆಗಿದೆ, ಬ್ಲೌಸ್ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ. ಕಾಂಟ್ರಾಸ್ಟ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಮತ್ತೆ ಸಾಫ್ಟ್ ಇದೆ, ಮತ್ತೆ ಒಂದ್ ಸ್ವಲ್ಪ ಹೆವಿ ಬರುತ್ತೆ, ಯಾಕಂದ್ರೆ ಜಾಸ್ತಿ ಮೀನಾ ವರ್ಕ್ ಇದೆ ಇದರಲ್ಲಿ.
ಹೌದು, ಜರಿ ವರ್ಕ್ ಜಾಸ್ತಿ ಇದೆಯಲ್ವಾ, ಸೊ
ಗ್ರೀನು ಮತ್ತೆ ಪಿಂಕ್, ಗೋಲ್ಡ್ ಎಲ್ಲ ನಿಮಗೆ ಥ್ರೆಡ್ ಅಲ್ಲಿ ಮಾಡಿರ್ತಾರೆ. ಸ್ವಲ್ಪ ಹೆವಿ ಬರುತ್ತೆ ಸ್ಯಾರಿ. ನಿಮಗೆ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ, ನಮ್ಮ ಬಡ್ಜೆಟ್ ಫ್ರೆಂಡ್ಲಿ, ತುಂಬಾ ನ್ಯೂ ಟ್ರೆಂಡ್, ಬಡ್ಜೆಟ್ ಫ್ರೆಂಡ್ಲಿ ನಿಮಗೆ ಚೆನ್ನಾಗೂ ಕಾಣುತ್ತೆ ಟ್ರೆಂಡ್.
Grand ಆಗಿ ಕಾಣಿಸುತ್ತೆ. ಇದು ಸ್ಯಾರಿ ಪ್ರೈಸ್ ಬಂದು ₹1599 with free shipping ಇರುತ್ತೆ ನಿಮ್ಗೆ. ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಶೇರ್ ಮಾಡಿರ್ತೀನಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಆಫರ್ ಇದೆ, ಹಾಗೆ ಲಿಮಿಟೆಡ್ ಸ್ಟಾಕ್ ಕೂಡ ಇದೆ. ಹಾಗೆ ಕಲರ್ ಶೇಡ್ಸ್ ನೋಡ್ತಾ ಹೋಗೋಣ. ಹಾಗೆ ಡಿಫ್ರೆಂಟ್ ಶೇಡ್ಸ್ ಅಂಡ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ವೆರಿ ಬ್ಯೂಟಿಫುಲ್ ಸ್ಯಾರಿ. ಹಾಗೆ ಮೆಟೀರಿಯಲ್ ಅಂತೂ ಸಖತ್ತಾಗಿದೆ, ನೋಡ್ತಾ ಇರ್ಬೋದು ನೀವು. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗಿ ಕಾಣಿಸ್ತಾ ಇದೆ. ವೆರಿ ಪ್ರಿಟಿ ಆಲ್ಸೋ, ತುಂಬಾ ಚೆನ್ನಾಗಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಹಾಗೆ ಲಿಮಿಟೆಡ್ ಆಫರ್ ಕೂಡ ಲಿಮಿಟೆಡ್ ಆಗಿರುತ್ತೆ ನಿಮ್ಗೆ. ಫೆಸ್ಟಿವಲ್ ಇರೋದ್ರಿಂದ ಬೇಗ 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 ಬುಕ್ ಮಾಡ್ಕೊಳ್ಳಿ. ನಂಬರ್ನ ಶೇರ್ ಮಾಡಿರ್ತೀನಿ. ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching my video.